ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ನರೇಂದ್ರ ಮೋದಿಯವರ ಅಮೆರಿಕೆಯ ಪ್ರವಾಸದ ಕುರಿತಾಗಿ ಎರಡು ವಿಷಯಗಳು ಬಹಳ ಹೆಚ್ಚು ಚರ್ಚೆಗೆ ಗ್ರಾಸ ಆಗಿದ್ದು. ಮೊದಲನೇದಾಗಿ, ಇಲ್ಲಿಯ ಪತ್ರಕರ್ತರು ಯಾವ ರೀತಿ ಪ್ರಶ್ನೆ ಕೇಳ್ತಾರೋ ಅದೇ ರೀತಿಯ ಪತ್ರಕ ಪತ್ರಕರ್ತರ ಪ್ರಶ್ನೆ ಅಲ್ಲಿ ಕೂಡ ಇತ್ತು ಜಂಟಿ ಪತ್ರಿಕಾಗೋಷ್ಠಿಯಲ್ಲಿ. ಒಂದು ಕಡೆ ಡೊನಾಲ್ಡ್ ಟ್ರಂಪ್ ಕೂತಿರ್ತಾರೆ, ಮತ್ತೊಂದು ಕಡೆ ನರೇಂದ್ರ ಮೋದಿ ಕೂತಿರ್ತಾರೆ. ಒಬ್ಬ ಪತ್ರಕರ್ತ ಪ್ರಶ್ನೆ ಕೇಳ್ತಾರೆ ಗೌತಮ್ ಅದಾನಿಯವರ ಪ್ರಕರಣದ ಕುರಿತು, ಅಮೆರಿಕೆಯ ಕೋರ್ಟ್ನಲ್ಲಿದ್ದಂಥ ಕೇಸಿನ ಕುರಿತಾಗಿ ಪ್ರಶ್ನೆಯನ್ನು ಕೇಳಲಾಗತ್ತೆ. ಬಹುಶಃ ಭಾರತೀಯ ಪತ್ರಕರ್ತ ಇರಬೇಕು ಅಂತ ನಾನು ಅನ್ಕೋತೇನೆ. ನರೇಂದ್ರ ಮೋದಿ ಭಾಳ ಸ್ಪಷ್ಟವಾಗಿ ಒಂದು ಉತ್ತರವನ್ನು ಹೇಳ್ತಾರೆ. ಏನಂತ? ಎರಡು ದೇಶದ ರಾಷ್ಟ್ರಾಧ್ಯಕ್ಷರು ಪ್ರಧಾನಮಂತ್ರಿಗಳು ಮಾತನಾಡುವಾಗ ಇಂಥ ವಿಚಾರಗಳು ಚರ್ಚೆಗೆ ಬರೋದಿಲ್ಲ. ಎಂಥ ಮಾತ್ರಿ ಅಂದರೆ ಇದೊಂದು ಕ್ಷುಲ್ಲಕ ವಿಚಾರ, ಇದನ್ನು ನಾವು ಚರ್ಚೆ ಮಾಡಬೇಕಾದಂಥ ಅಗತ್ಯವೇ ಇಲ್ಲ ಅಂತ. ಹಾಗೆ ನೋಡಿದರೆ ನರೇಂದ್ರ ಮೋದಿ ಅಮೇರಿಕಕ್ಕೆ ಬರುವುದಕ್ಕಿಂತ ಪೂರ್ವದಲ್ಲಿ ಎರಡು ದಿವಸ ಮುಂಚೆ ಯಾವ ಕೇಸಿನಲ್ಲಿ ಜೋ ಬೈಡೆನ್ ಸರ್ಕಾರ ಗೌತಮ್ ಅದಾನಿಯನ್ನು ಸಿಲುಕಿಸಿ ಹಾಕಿತ್ತು ಅಂತ ಕಾನೂನನ್ನೇ ರದ್ದುಗೊಳಿಸಿಬಿಟ್ಟಿದೆ. ಅಲ್ಲಿಗೆ ಆ ಇಡೀ ಪ್ರಕರಣ ಬರ್ಖಾಸ್ತುಗೊಂಡು ಬಿಟ್ಟಿದೆ. ಹೀಗಾಗಿ ಗೌತಮ್ ಅದಾನಿಯ ವಿಚಾರ ಅಪ್ರಸ್ತುತ. ಅದನ್ನು ಪತ್ರಕರ್ತರು ಹೋಮ್ವರ್ಕ್ ಮಾಡ್ಕೊಂಡು ಬಂದು ಪತ್ರಿಕಾಗೋಷ್ಠಿಯಲ್ಲಿ ಪ್ರಶ್ನೆಯನ್ನು ಕೇಳಬೇಕು. ಆದರೆ ಉಡಾಫೆಯಲ್ಲಿ ಗೌತಮ್ ಅದಾನಿಯನ್ನು ಸ ಮಧ್ಯೆ ತಂದು ಅಲ್ಲಿ ಸಿಲುಕಿ ಹಾಕಿಸುವ, ನರೇಂದ್ರ ಮೋದಿಯವರು ಸಿಲುಕಿ ಹಾಕಿಸುವಂಥ ಪ್ರಯತ್ನವನ್ನು ಅಲ್ಲಿ ಮಾಡಲಾಯಿತು. ಎರಡನೇದ್ದು, ಈಗ ಭಾರತದ ಮೇಲೆ ಇನ್ನಿಲ್ಲದ ಹಾಗೆ ಟ್ಯಾಕ್ಸೇಷನ್ ಹಾಕಲಾಗಿದೆ. ಟ್ಯಾರಿಫ್ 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 ಅಂತ ಎಲ್ಲ ಕಡೆ ಸುದ್ದಿ ಆಗ್ತಾ ಇದೆ. ಡೊನಾಲ್ಡ್ ಟ್ರಂಪ್ ಅದಕ್ಕೂ ಟ್ಯಾರಿಫ್ ಅಂತ, ಟ್ಯಾರಿಫ್ ಅಂದರೆ ಸುಂಕವನ್ನು ವಿಧಿಸುವುದು ಅಂತ ಅರ್ಥ. ನರೇಂದ್ರ ಮೋದಿ ಜೊತೆ ಇಂಥ ಖಾಸಾ ಸ್ನೇಹ ಇದ್ದು ಕೂಡ ಭಾರತದ ಮೇಲೆ ಟ್ಯಾರಿಫನ್ನು ಹೇರ್ತಾ ಇದ್ದಾರೆ ಡೊನಾಲ್ಡ್ ಟ್ರಂಪ್ ಅಂತ. ಪತ್ರಕರ್ತರು ಈ ಪ್ರಶ್ನೆಯನ್ನು ಕೇಳಿದರು, ನೀವು ಟ್ಯಾರಿಫ್ ಹೇರ್ತಾ ಇದ್ದೀರಾ ಭಾರತದ ಮೇಲೆ? ಡೊನಾಲ್ಡ್ ಟ್ರಂಪ್ ಸ್ಪಷ್ಟವಾಗಿ ಹೇಳ್ತಾರೆ, ನಾವು ಭಾರತದ ಮೇಲೆ ಯಾವುದೇ ರೀತಿಯಾದಂಥ ಟ್ಯಾರಿಫನ್ನು ಹೇರ್ತಾ ಇಲ್ಲ. ಸ್ಪಷ್ಟವಾದಂಥ ಉತ್ತರ. ಅವರ ಪಾಲಿಸಿ ಭಾಳ ಸ್ಪಷ್ಟವಾಗಿದೆ. ಏನಂದರೆ, ನಾವು ನಮ್ಮ ವಸ್ತುಗಳನ್ನು ರಫ್ತು ಮಾಡುವ ಸಂದರ್ಭದಲ್ಲಿ ಆಯಾ ದೇಶಗಳು ಯಾವ ಸುಂಕವನ್ನು ವಿಧಿಸುತ್ತವೋ ಅದೇ ಸುಂಕವನ್ನು ನಮ್ಮ ದೇಶಕ್ಕೆ ನಾವು ಆಮದು ಮಾಡಿಕೊಳ್ಳುವಾಗ ಅವರ ವಸ್ತುವನ್ನು ಆ ಸುಂಕವನ್ನು ಅವರು ಕೊಡಬೇಕಾಗತ್ತೆ. ಹಾಗೆ ನೋಡಿದರೆ ಐರೋಪ್ಯ ರಾಷ್ಟ್ರಗಳು ನಮ್ಮಿಂದ ಹೆಚ್ಚು ಸುಂಕವನ್ನು ಪಡೀತಾ ಇದ್ದಾವೆ. ಸೊ ನಮ್ಮಿಂದ ರಫ್ತಾಗುವ ವಸ್ತುಗಳ ಮೇಲೆ ಅತಿ ಹೆಚ್ಚು ಸುಂಕವನ್ನು ವಿಧಿಸ್ತಾ ಇದ್ದಾವೆ. ಅದರ ಬಗ್ಗೆ ನನಗೆ ಹೆಚ್ಚು ಕಾಳಜಿ ಇದೆ ಅನ್ನುವಂಥ ಮಾತನ್ನು ಡೊನಾಲ್ಡ್ ಟ್ರಂಪ್ ಈ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರು. ಭಾಳ ಇಂಟ್ರೆಸ್ಟಿಂಗ್ ಆದಂಥ ವಿಚಾರ ಇದೆ. ಏನಂದರೆ, ಈಗ ನೋಡಿ, ನಾವು ಚೈನಾದಿಂದ ಭಾಳಷ್ಟು ವಸ್ತುಗಳನ್ನ ಆಮದು ಮಾಡ್ತೀವಿ.
ಹಾಗೆ ನೋಡಿದರೆ ನಮ್ಮ ಮೇಲೆ ಅತಿ ಹೆಚ್ಚು ಟ್ಯಾರಿಫನ್ನು ಹೇರಿರುವುದು, ಸುಂಕವನ್ನು ಹೇರಿರುವುದು ಚೈನಾ. ಚೈನಾದ ಜೊತೆ ನಮ್ಮದು ಒಂದು ನೂರ ಮೂವತ್ತು ಬಿಲಿಯನ್ ಡಾಲರ್ನಷ್ಟು ಡೆಫಿಸಿಟ್ ಇದೆ. ಅಂದರೆ ನಾವು ಅವರಿಗೆ ರಫ್ತು ಮಾಡುವ ವಸ್ತುಗಳ ಸ ಮೊತ್ತ ಅಮೌಂಟು ಕಡಿಮೆ, ಅವರಿಂದ ಪರ ಪಡೆದುಕೊಳ್ಳುವುದು, ಆಮದು ಮಾಡಿಕೊಳ್ಳುವ ವಸ್ತು ಜಾಸ್ತಿ. ಅದಕ್ಕೆ ನಾವು ನೀಡುವಂಥ ಸುಂಕ ಕೂಡ ತುಂಬ ಜಾಸ್ತಿ, ಒಂದು ನೂರ ಮೂವತ್ತು ಬಿಲಿಯನ್ ಡಾಲರ್. ಆದರೆ ಅಮೇರಿಕೆ ವಿಚಾರಕ್ಕೆ ಬಂದು ತಾಳೆ ಹಾಕಿ ನೋಡಿದಾಗ ನಾವು ಅವರಿಗೆ ಕಳಿಸುವ ವಸ್ತುವಿನ ಒಟ್ಟು ಪ್ರಮಾಣ ಎಷ್ಟು ಅಂದರೆ ನಲವತ್ತೆರಡು ಬಿಲಿಯನ್ ಡಾಲರ್ನಷ್ಟು ವಸ್ತುಗಳನ್ನು ನಾವು ಅಲ್ಲಿಂದ ನಾವು ಆಮದು ಮಾಡ್ಕೋತೀವಿ, ನಲವತ್ತೆರಡು ಬಿಲಿಯನ್ ಡಾಲರ್ನಷ್ಟು. ನಾವು ಅವರಿಗೆ ರಫ್ತು ಮಾಡೋದು ಎಷ್ಟು ಅಂತಂದರೆ ಎಂಬತ್ತೆಂಟು ಬಿಲಿಯನ್ ಡಾಲರ್ನಷ್ಟು ವಸ್ತುಗಳನ್ನು ಅವರಿಗೆ ರಫ್ತು ಮಾಡ್ತೀವಿ. ಅಂದರೆ ಡಬಲ್, ಆಲ್ಮೋಸ್ಟ್ ಡಬಲ್ಗಿಂತ ಸ್ವಲ್ಪ ಜಾಸ್ತಿ. ನಲವತ್ತೆರಡು ಬಿಲಿಯನ್ ಡಾಲರ್ ಆಮದು ಮಾಡ್ಕೋತೀವಿ, ಎಂಬತ್ತೆಂಟು ಬಿಲಿಯನ್ ಡಾಲರ್ನಷ್ಟು ರಫ್ತು ಮಾಡ್ತೀವಿ, ಇಲ್ಲಿಂದ ಅವ್ರಿಗೆ ಕಳಿಸ್ತೀವಿ. ಹಾಗೆ ನೋಡಿದರೆ ಡೊನಾಲ್ಡ್ ಟ್ರಂಪ್ ಭಾರತದಿಂದ ಬರುವಂಥ ವಸ್ತುಗಳ ಸಂಖ್ಯೆ ಜಾಸ್ತಿ ಆಗಿರೋದ್ರಿಂದ ನಮ್ಮ ಮೇಲೆ ಅವರು ಟ್ಯಾರಿಫ್ ಹೇರುವ ಸಾಧ್ಯತೆ ಇರುತ್ತೆ. ಅವ್ರಿಗೆ ಹೇಳಿದರು ಡೊನಾಲ್ಡ್ ಟ್ರಂಪ್ ಅವರು, ನಮ್ಮಿಂದ ವಸ್ತುಗಳನ್ನು ತರಿಸಿಕೊಳ್ಳಿ. ನರೇಂದ್ರ ಮೋದಿ ಹೇಳ್ತಾರೆ ಖಂಡಿತವಾಗಿ ತರಿಸ್ಕೊಳ್ಳೋಣ, ಏಕೆಂದರೆ ನಾವು ನ್ಯಾಚುರಲ್ ಗ್ಯಾಸ್ನ ಹೊರ ದೇಶಗಳಿಂದ ತರಿಸ್ಕೋತೀವಿ, ಪೆಟ್ರೋಲಿಯಂ ಪ್ರಾಡಕ್ಟ್ಗಳನ್ನು ತರಿಸ್ಕೋತೀವಿ, ರಷ್ಯಾದಿಂದ ಕೂಡ ತರಿಸ್ತಾ ಇದ್ದೀವಿ, ಇರಾಕ್ ಕೊಡ್ತಾ ಇದೆ, ಕತಾರ್ ಕೊಡ್ತಾ ಇದೆ, ಸೌದಿ ಅರೇಬಿಯಾ ಕೊಡ್ತಾ ಇದೆ, ಯುನೈಟೆಡ್ ಅರಬ್ ಎಮಿರೇಟ್ಸ್ ಕೊಡ್ತಾ ಇದೆ. ಎಲ್ಲ ರಾಷ್ಟ್ರಗಳು ನಮಗೆ ಪೆಟ್ರೋಲಿಯಂ ಉತ್ಪನ್ನಗಳನ್ನು, ನ್ಯಾಚುರಲ್ ಗ್ಯಾಸ್ನ ಕೊಡ್ತಾ ಇದೆ. ಅದರಲ್ಲಿ ಅಮೇರಿಕಾನೂ ಸೇರ್ಕೊಳ್ಳುತ್ತೆ, ಏನು ತಪ್ಪಿದೆ ಅನ್ನುವಂಥ ಮಾತು. C N N I B N ಇದೆಯಲ್ಲ, ಯಾವಾಗಲೂ ಭಾಳ ಕಟುವಾಗಿ ಭಾರತದ ವಿರುದ್ಧವಾಗಿ ತನ್ನ ಧೋರಣೆಯನ್ನು ಹೊಂದಿರುತ್ತೆ. ಆದರೆ C N N I B N anchor ಮಾತಾಡ್ತಾ ಹೇಳ್ತಾರೆ, ಬೇರೆ ಎಲ್ಲ ರಾಷ್ಟ್ರಗಳ ಅಧ್ಯಕ್ಷರನ್ನು ನಾನು ನೋಡಿದ್ದೀನಿ, ಪ್ರೈಮ್ ಮಿನಿಸ್ಟರ್ ನೋಡಿದ್ದೀನಿ, ಅವರೆಲ್ಲ ಟ್ಯಾರಿಫ್ ಟ್ಯಾರಿಫ್ ಅಂತ ಮಾತಾಡ್ತಾ ಇದ್ದಾರೆ. ಆದರೆ ನರೇಂದ್ರ ಮೋದಿ ಅಂತ ಹಾರ್ಡ್ ಬಾರ್ಗೇನರ್ ಅಂದರೆ ತಮಗೆ ಹೇಗೆ ಬೇಕೋ ಹಾಗೆ ತಮಗೆ ಯಾವ ಕೆಲಸವನ್ನು ಮಾಡಿಸ್ಕೋಬೇಕೋ ಅದನ್ನು ನೀಟಾಗಿ ಟಿಪ್ಪಣಿ ಮಾಡ್ಕೊಂಬಂದು ಅದೆಲ್ಲವನ್ನು ಸಾಲ್ವ್ ಮಾಡಿಕೊಂಡು ಈ ದೇಶದಿಂದ ಹೋಗ್ತಾ ಇದ್ದಾರೆ ಅಂತ ಅಲ್ಲಿಯ ಪತ್ರಕರ್ತ ವಿಶ್ಲೇಷಣೆಯನ್ನು ಮಾಡ್ತಾರೆ. ಅಂತಂದರೆ ನರೇಂದ್ರ ಮೋದಿ ಯಾವ ರೀತಿಯ ಪೂರ್ವ ಸಿದ್ಧತೆಯೊಂದಿಗೆ ವಿದೇಶ ಪ್ರವಾಸ ಮಾಡ್ತಾ ಇರಬಹುದು ಆಲೋಚನೆ ಮಾಡಿ. ಇದೇ ಸಂದರ್ಭದಲ್ಲಿ ಇನ್ನೊಂದು ವಿಚಾರ ಚರ್ಚೆಗೆ ಬಂತು ಅಂತ ನಿಮ್ಗೆ ಹೇಳಿದೆ. ಅಮೆರಿಕೆಯ ಭೇಟಿಯ ಸಂದರ್ಭದಲ್ಲಿ ನರೇಂದ್ರ ಮೋದಿ ಕುರಿತಾಗಿ ಭಾಳ ತೀಕ್ಷ್ಣವಾಗಿ ದಾಳಿ ಮಾಡೋ ವಿಚಾರ ಏನಂದರೆ, ಭಾರತೀಯ ಅಕ್ರಮ ವಲಸಿಗರನ್ನು ಭಾಳ ಕೆಟ್ಟದಾಗಿ ನಡೆಸ್ಕೋತಾರೆ ಅಮೆರಿಕದವರು, ಕೈ ಕೊಳ ಹಾಕ್ತಾರೆ, ಕಾಲಿಗೆ ಕೊಳ ಹಾಕ್ತಾರೆ, ಹಾಕಿ ಅಲ್ಲಿಂದ ಕಳಿಸ್ತಾರೆ. ಮೊದಲನೇದಾಗಿ ಇದು ಭಾರತಕ್ಕೆ ಅವಮಾನಕರ ವಿಷಯ. ನಮ್ಮ ದೇಶದ ಜನ ನಮ್ಮ ದೇಶದ ಸಂಪನ್ಮೂಲಗಳನ್ನು ಬಳಸಿಕೊಂಡು ನಮ್ಮ ದೇಶದಲ್ಲಿ ಉದ್ಯೋಗಗಳನ್ನು ನಿರ್ಮಾಣ ಮಾಡಬೇಕು, ಇಲ್ಲ ನಮ್ಮ ದೇಶದಲ್ಲಿ ಕೆಲಸಕ್ಕೆ ಸೇರಬೇಕು. ನಮ್ಮ ದೇಶದಲ್ಲಿ ಹೊಲ ಮನೆ ಎಲ್ಲವನ್ನ ಮಾರಿ ಗಿರವಿ ಇಟ್ಟು ಅಕ್ರಮವಾಗಿ ಮರುಭೂಮಿಯ ಮೂಲಕ, ಕಾಡಿನ ಮೂಲಕ, ಗುಡ್ಡದ ಮೂಲಕ, ಸಮುದ್ರದ ಮೂಲಕ, ರಸ್ತೆಯ ಮೂಲಕ ಕದ್ದು ಹೋಗಿ ಎಷ್ಟೋ ಜನ ರಸ್ತೆಯಲ್ಲೇ ಸತ್ತು ಹೋಗ್ತಾರೆ ಅವರು.
ಹೋಗಿ ಆ ದೇಶಕ್ಕೆ ಹೋಗಿ ಅಮೆರಿಕಾಗೆ ಹೋಗಿ ಅಕ್ರಮ ವಲಸಿಗರು ಏನು ಮಾಡೋದು ಹೇಳಿ? ಕಸ ಹೊಡೆಯೋ ಕೆಲಸ, ಸ್ವೀಪರ್ ಕೆಲಸಕ್ಕೆ ಸೇರ್ಕೋತಾರೆ. ಅತೀ ದೊಡ್ಡದಾದ ಕೆಲಸ ಯಾವುದು ಇವ್ರಿಗೆ ಲಭ್ಯ ಆಗೋದು ಈ ರೀತಿ ಅಕ್ರಮ ವಲಸಿಗರು ಹೋದವ್ರಿಗೆ? ಟ್ಯಾಕ್ಸಿ ಡ್ರೈವರ್ ಕೆಲಸ. ಈ ಕೆಲಸ ಮಾಡಲಿಕ್ಕೆ ಇಲ್ಲಿಯ ದಲ್ಲಾಳಿಗಳನ್ನು ಬಳಸ್ಕೊಂಡು ನಲವತ್ತು ಲಕ್ಷ ಐವತ್ತು ಲಕ್ಷ ದುಡ್ಡು ಕೊಟ್ಟು ಅಮೆರಿಕೆಗೆ ಹೋಗಬೇಕಾದಂಥ ಅಗತ್ಯತೆ ಇದೆಯಾ? ಅದು ಭಾರತಕ್ಕೆ ಅವಮಾನ ಅಲ್ವಾ? ಸೌದಿ ಅರೇಬಿಯಾ ಒಂದ್ಸಲ ಒಂದು ಮಾತನ್ನು ಹೇಳಿತ್ತು ಪಾಕಿಸ್ತಾನಕ್ಕೆ, ಏನಂತ, ದಯವಿಟ್ಟು ನಿಮ್ಮ ದೇಶದವ್ರು ನಮ್ಮ ದೇಶಕ್ಕೆ ಕಳಿಸ್ಬೇಡಿ, ಇಲ್ಲಿ ಬಂದು ಭಿಕ್ಷೆ ಬೇಡ್ತಾ ಇದ್ದಾರೆ ಅವರು, ನನಗೆ ಪಾಕಿಸ್ತಾನದ ಜನವೇ ಬೇಕಾಗಿಲ್ಲ, ನಮ್ಮ ದೇಶದಲ್ಲಿ ಭಿಕ್ಷಕರ ಭಿಕ್ಷಕರಿಗೆ ಆಸ್ಪದ ಇಲ್ಲ ಅಂತ ಸೌದಿ ಅರೇಬಿಯಾ ಒಂದ್ಸಲ ಹೇಳಿತ್ತು. ಸೌದಿ ಅರೇಬಿಯಾ ಈ ರೀತಿ ಅಕ್ರಮ ವಲಸಿಗರು ಬಂದರೆ ಅವರಿಗೆ ವಿಮಾನದಲ್ಲಿ ಕೂತ್ಕೊಳ್ಳಿಕ್ಕೆ ಚೇರುಗಳನ್ನು ಕೂಡ ಕೊಡೋದಿಲ್ಲ, ಆಸನಗಳನ್ನು ಕೂಡ ಕೊಡೋದಿಲ್ಲ. ಈ ಸಾಮಗ್ರಿಗಳ ಥರ ಅವ್ರನ್ನೆಲ್ಲ ಒಳಗಡೆ ತುಂಬುತ್ತಾರೆ. ಅವರು ಕುಕ್ಕರ್ಗಾಲ್ನಲ್ಲಿ ಕೂತ್ಕೊಂಡು ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಹೋಗ್ಬೇಕು, ಅಲ್ಲಿ ಅವ್ರನ್ನ ತಳ್ಳಲಾಗತ್ತೆ. ಅಷ್ಟು ಅಮಾನವೀಯವಾಗಿ ನಡೆಸ್ಕೋತಾರೆ. ಅವರದೇ ಜನ, ಅವರದೇ ಧರ್ಮೀಯರು ಅವ್ರ ಬಗ್ಗೆ ಆ ರೀತಿಯಾದಂಥ ತಾತ್ಸಾರ ಭಾವವನ್ನು ಹೊಂದಿರ್ತಾರೆ. ಏಕೆಂದರೆ ರಾಷ್ಟ್ರ ಎಲ್ಲಕ್ಕಿಂತ ದೊಡ್ಡದು. ಆ ರಾಷ್ಟ್ರದ ಹಿತದೃಷ್ಟಿಯಿಂದ ಸಾರ್ವಭೌಮತೆಗೆ, ಸಮಗ್ರತೆಗೆ, ಅಲ್ಲಿ ಆರ್ಥಿಕತೆಗೆ ಧಕ್ಕೆ ಆಗೋದಾದರೆ ಯಾವ ದೇಶನೂ ಸಹಿಸೋದಿಲ್ಲ. ಈಗ ಅಮೆರಿಕ ಅಕ್ರಮ ವಲಸಿಗ ನೀತಿಯ ಬಗ್ಗೆ ಭಾಳ ಕಠೋರವಾದಂಥ ತೀರ್ಮಾನ ಕೈಗೊಳ್ತಾ ಇದೆ. ಭಾರತಕ್ಕೆ ಮಾತ್ರ ಅಲ್ಲ, ಎಲ್ಲ ರಾಷ್ಟ್ರದವ್ರಿಗೂ ಇದೇ ರೀತಿಯಾದಂಥ ಧೋರಣೆಯನ್ನು ಅದು ಹೊಂದಿದೆ. ಹೋಗಬೇಕಾದವ್ರು ನಾವು ಆಲೋಚನೆ ಮಾಡಬೇಕು, ಅವ್ರ ಬಗ್ಗೆ ಮಾನವೀಯತೆಯನ್ನು ತೋರಿಸೋದು, ಅವ್ರನ್ನ ಹೀರೋಗಳ ರೀತಿಯಲ್ಲಿ ನಮ್ಮ ವಿಪಕ್ಷದವರು ಅವ್ರನ್ನ ಬಿಂಬಿಸುವ ಪ್ರಯತ್ನ ಮಾಡ್ತಾರೆ. ಭಾರತೀಯರಿಗೆ ಅವಮಾನ ಆಗ್ತಾ ಇದೆ, ಭಾರತೀಯರು ಪಾಪ ಐವತ್ತು ಲಕ್ಷ ಅರವತ್ತು ಲಕ್ಷ ಕೊಟ್ಟು ಹೋಗಿದ್ರು, ಅವ್ರು ಹೋದವರೆಲ್ಲ ಬೀದಿಗೆ ಬೀಳ್ತಾ ಇದ್ದಾರೆ, ಅವ್ರನ್ನ ಯಾರು ನೋಡ್ಕೊಳ್ಳೋರು, ಈ ರೀತಿಯಾದಂಥ ಅಂದರೆ ನೀವು ವಿವೇಚನೆ ಇಲ್ಲದೆ ವಿವೇಕ ಇಲ್ಲದೆ ಇಂಥ ಹೇಳಿಕೆಗಳನ್ನು ಕೊಟ್ಬಿಡೋದು. ಹೋದವ್ರಿಗೆ ಅಪರಾಧಿ ಭಾವ ಇರಬೇಕು, ಥೂ ನಾ ಕಳ್ಳತನದಿಂದ ಹೋಗಿದ್ದಕ್ಕೆ ನನಗಿಂಥ ಅವಮಾನಕರ ಆಯಿತು ಅಂತ ಆತ ತಲೆ ತಗ್ಸ್ಕೊಂಡು ಊರು ಒಳಗಡೆ ಬರಬೇಕು. ಇದ್ರ ಮಧ್ಯೆ ಇವರೆಲ್ಲ ಬಂದು ಈಗ ಎರಡನೇ ಟ್ರಿಪ್ಪಲ್ಲಿ ನಿನ್ನೆ ಬಂದ್ರಪ್ಪ, ನೂರ ಹತ್ತೊಂಬತ್ತು ಜನ ಬಂದರು. ಬಂದವ್ರನ್ನ ಎಲ್ಲಿ ಇಳಿಸಿದ್ರು? ಪಂಜಾಬ್ದಲ್ಲಿ ಅಮೃತ್ಸರದಲ್ಲಿ ಇಳಿಸಿದರು. ಭಗವಂತ್ ಸಿಂಗ್ ಮಾನ್ ಗಲಾಟೆ, ನಮ್ಮ ರಾಜ್ಯವನ್ನು ರಾಜ್ಯಕ್ಕೆ ಅವಮಾನ ಮಾಡಲಿಕ್ಕಾಗಿ ಅಮೃತ್ಸರದಲ್ಲಿ ತಂದು ಈ ಅಕ್ರಮ ವಲಸಿಗರನ್ನು ಇಳಿಸ್ತಾ ಇದ್ದಾರೆ, ನಮ್ಮ ರಾಜ್ಯಕ್ಕಾದಂಥ ಅವಮಾನ. ಈತ ಕುಡುಕ್ ಕುಡ್ಕೊಂಡು ಓಡಾಡಿ ಎರಡು ಸಲ ಸಿಗಾಕೊಂಡಿರುವಂಥ ಮುಖ್ಯಮಂತ್ರಿ ಈತ, ಕಾಮಿಡಿಯನ್ನು, ಈತನಿಗೆ ಗಾಂಭೀರ್ಯವೇ ಇಲ್ಲ. ಒಂದು ವಿಷಯ ಈತ ಅರ್ಥ ಮಾಡ್ಕೋಬೇಕು, ಆ ನೂರ ಹತ್ತೊಂಬತ್ತು ಜನ ಏನು ಅಕ್ರಮ ವಲಸಿಗರಲ್ಲಿ ಬಂದ್ರಲ್ಲ, ಅದರಲ್ಲಿ ಅರವತ್ತಾರು ಜನ ಪಂಜಾಬ್ದವ್ರಿ. ಅವ್ರನ್ನ ಕರ್ಕೊಂಡೋಗಿ ತಮಿಳ್ನಾಡಿನಲ್ಲಿ ಇಳಿಸ್ಬೇಕಾಗಿತ್ತ? ಪಂಜಾಬ್ದಲ್ಲಿ ತಾನೇ ಇಳಿಸ್ಬೇಕು. ಈ ರೀತಿ ಪ ಲುಧಿಯಾನ ಇರ್ಬೋದು, ಅಮೃತ್ಸರ್ ಇರ್ಬೋದು, ಬೇರೆ ಬೇರೆ ಪಂಜಾಬಿನ ಊರುಗಳಲ್ಲಿ, ಶಹರಗಳಲ್ಲಿ, ರೋಡ್ಗಳಲ್ಲಿ ಕೆನಡಾ ಅಮೇರಿಕಾ ವೀಸಾ ಫ್ರೀ ಅಂತ ಬೋರ್ಡ್ ಹಾಕಿರ್ತಾರೆ. ಟೋಪಿ ಹಾಕಲಿಕ್ಕೆ ದಲ್ಲಾಳಿಗಳು ಕಾಯ್ಕೊಂಡು ಕೂತಿರ್ತಾರೆ. ಅಮಾಯಕ ಜನ ಮನೆ ಮಠ ಮಾರಿಕೊಂಡು ಈ ರೀತಿ ಮರುಭೂಮಿಯ ಮೂಲಕ, ಅಡವಿಯ ಮೂಲಕ, ರಸ್ತೆಯ ಮೂಲಕ, ಸಮುದ್ರದ ಮೂಲಕ ಕದ್ದು ಕದ್ದು ಬೇರೆ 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 ರಾಷ್ಟ್ರಗಳ ಮೂಲಕ ಹೋಗಿ ಕೊನೆಗೆ ಅಮೇರಿಕ ಸೇರ್ಕೋತಾರೆ. ಸೇರಿಕೊಂಡು ಬಿಕ್ಕಿ ಕೆಲಸ ಮಾಡ್ತಾರೆ.
ಗೌರವ ತರುವಂಥ ಒಂದು ಕೆಲಸವನ್ನು ಇವರು ಮಾಡಿದ್ದಿಲ್ಲ. ಮ್ಯಾಕ್ಸಿಮಮ್ ಅಂದರೆ ಟ್ಯಾಕ್ಸಿ ಡ್ರೈವರ್ ಕೆಲಸ. ಹೀಗಿರುವಾಗ ನಮ್ಮ ವಿಪಕ್ಷದವರು ಅವರಿಗೆ ಘನತೆಯಿಂದ ತಂದು, ಅಂದರೆ ಅವರಿಗೆ ವೀರ ತಿಲಕವನ್ನು ಹಚ್ಚಿ ಮಾಲೆ ಹಾಕಿ ವಾಲ್ಗ ಕರ್ಕೊಂಬಂದು ಮಂಗಳವಾದ್ಯದಲ್ಲಿ ನಾವು ಸ್ವೀಕಾರ ಮಾಡಬೇಕಾಗಿತ್ತು. ಮಾಡಿರೋದು ಇಂಥ ಕೆಲಸ, ಹೀನಾತಿ ಹೀನ ಕೆಲಸ. ಭಾರತೀಯರು ಇವರು ಅಂತ ಹೇಳಿಕ್ ನಾವು ನಾಚ್ಕೋಬೇಕು. ಮಾನವೀಯತೆ ಬೇರೆ, ಮಾನವೀಯತೆ ಬಗ್ಗೆ ದಯವಿಟ್ಟು ಮಾತಾಡಬೇಡಿ. ಕಳ್ಳತನ ಮಾಡಿದವನ ಬಗ್ಗೆ ಮಾನವೀಯತೆ ಮಾತಾಡೋದ್ರೆ ಏನ್ರಿ ಅರ್ಥ? ಕೊಲೆ ಮಾಡಿದವನ ಬಗ್ಗೆ ಮಾನವೀಯತೆ ಮಾಡೋದ್ರೆ ಏನರ್ಥ? ಅದೇ ರೀತಿಯಾದಂಥ ಅಪರಾಧಗಳಲ್ಲಿ ಇದು ಒಂದು ಅಪರಾಧ. ಇದನ್ನು ಯಾರೂ ಅರ್ಥನೇ ಮಾಡ್ಕೊಳ್ಳೋದಿಲ್ಲ. ನಮ್ಮಲ್ಲಿ ಅತಿ ದೊಡ್ಡ ಸಮಸ್ಯೆ ಏನಪ್ಪ ಅಂತಂದರೆ, ನಮ್ಮಲ್ಲಿ ಈ ದೇಶದ ಅತಿ ದೊಡ್ಡ ಸಮಸ್ಯೆ ಅಂದರೆ ನಮಗೆ ಹಕ್ಕಿನ ಬಗ್ಗೆ ಭಾಳ ಚೆನ್ನಾಗಿ ಗೊತ್ತು. ಮಾನವ ಹಕ್ಕುಗಳು ಅದ್ರ ಬಗ್ಗೆ ಎಲ್ಲ ಮಾತಾಡ್ತೀವಿ. ನಮ್ಮ ಈ ದೇಶದಲ್ಲಿ ನಮಗೆ ನೀರಿನ ಹಕ್ಕು, ನಮಗೆ ಉದ್ಯೋಗದ ಹಕ್ಕು, ನಮಗೆ ಕರೆಂಟಿನ ಹಕ್ಕು, ಊಟದ ಹಕ್ಕು, ಆಹಾರದ ಹಕ್ಕು, ಸಾಮಾಜಿಕ ಭದ್ರತೆ ಹಕ್ಕು, ಎಲ್ಲ ಹಕ್ಕು. ಕರ್ತವ್ಯ ಏನು ಅಂತ ಕೇಳಿ, what is your duties ಅಂತ ಕೇಳಿ. ನಮ್ಮ ಸಿವಿಕ್ಸ್ನಲ್ಲಿ ಎರಡನ್ನೂ ಹೇಳ್ಕೊಟ್ಟಿದ್ದಾರೆ. ಏನಂತ? ರೈಟ್ಸ್ ಆ್ಯಂಡ್ ಡ್ಯೂಟೀಸ್ ಅಂತ, ಹಕ್ಕುಗಳು ಮತ್ತು ಕರ್ತವ್ಯಗಳು. ಹಕ್ಕಿನ ಬಗ್ಗೆ ಮಾತ್ರ ಮಾತಾಡ್ತೀವಿ. ನಮ್ಮ ಹಕ್ಕೇನು? ಎಲ್ಲದನ್ನೂ ವಿರೋಧಿಸುವುದು, ಯಾವುದು ಬೇಕೋ ಅದನ್ನ ಸ್ವೇಚ್ಛಾಚಾರದಿಂದ ಮಾಡೋದು, ಅದು ಅರಾಜಕತೆ ಅಂತ ಗೊತ್ತಿಲ್ಲ, ಸ್ವಾತಂತ್ರ್ಯ ಅಂತ ತಿಳ್ಕೊಂಡಿವಿ. ನಿನ್ನೆ ಭಾಳ ಮಜಾ ಅಂತಂದರೆ ಮಹಾಕುಂಭಕ್ಕೆ ಟ್ರೈನ್ಗಳು ಹೋಗ್ತಾ ಇದ್ದಾವೆ. ಬಿಹಾರದಲ್ಲಿ ಗ್ಲಾಸುಗಳನ್ನು ಒಡಿತಾ ಇದ್ದಾರೆ, ಒಳಗೆ ನೀರು ಸುರಿತಾ ಇದ್ದಾರೆ. ಇದು ಯಾವ ರೀತಿಯ ಸ್ವಾತಂತ್ರ್ಯ ಮತ್ತು ಇದು ಯಾವ ರೀತಿಯ ಸ್ವೇಚ್ಛಾಚಾರ, ಇದು ಯಾವ ರೀತಿಯ ಹಕ್ಕು ನನಗೆ ಅರ್ಥ ಆಗೋದಿಲ್ಲ. ನಾವು ಇವತ್ತು ಅರ್ಥ ಮಾಡ್ಕೋಬೇಕಾಗಿದ್ದೇನೆಂದರೆ, ಈ ದೇಶದ ಪ್ರಜೆಯಾದ ಮೇಲೆ ನನ್ನ ಕರ್ತವ್ಯ ಏನು ಅಂತ ಒಂದೇ ಒಂದು ಸಲ ನಾವು ಆಲೋಚನೆ ಮಾಡಿದರೆ ಅದಕ್ಕಿಂತ ದೊಡ್ಡ ಕೆಲಸ ಬೇರೆ ಯಾವುದು ಇದೆ ಅಂತ ನನಗೆ ಅನಿಸೋದಿಲ್ಲ. ಈ ರಾಜಕೀಯ ನೀಚ ದುಷ್ಟ ರಾಜಕಾರಣಿಗಳ ಬಗ್ಗೆ ಬಿಟ್ಬಿಡಿ, ನಾವಾದರೂ ಆಲೋಚನೆ ಮಾಡಬೇಕಂತ ಸಂದರ್ಭ ಇದಲ್ವಾ? ಸಾಧ್ಯ ಆದರೆ ಉಳಿದವರಿಗೆ ಈ ಸಂಚಿಕೆಯನ್ನು ಹಂಚಿ, ಭಾಳಷ್ಟು ಜನರಲ್ಲಿ ಇದರಿಂದ ತಿಳುವಳಿಕೆ ಬಂದರೆ ನಾವು ಮಾಡಿದ್ದಕ್ಕೂ ಇದು ಸಾರ್ಥಕ ಸಂಚಿಕೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ಈ ಅಭಿಯಾನ ನಡೆಸೋದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.